ಈ ಹಿಂದಿನ ವಿಡಿಯೋದೊಳಗೆ ನಾವು ಸಮಮಿತಿ ಆಕೃತಿಗಳು ಅಭ್ಯಾಸ ಎಂಟು ಪಾಯಿಂಟ್ ಒಂದನ್ನು ನೋಡಿದ್ವಿ. ಈ ಅಭ್ಯಾಸದೊಳಗ ಎರಡು ಆಯಾಮದ ಆಕೃತಿಗಳು ಅವುಗಳನ್ನ ತಿರುಗಿಸಿದಾಗ ಮೂರು ಆಯಾಮದ ಯಾವ ಆಕೃತಿ ತರ ಕಾಣುತ್ತಾ ಅನ್ನೋದನ್ನ ನೋಡೋಣ. ಐದನೇ ತರಗತಿ ಗಣಿತ ಅಭ್ಯಾಸ ಎಂಟು, ಅಧ್ಯಾಯ ಎಂಟು, ಅಭ್ಯಾಸ ಎಂಟು ಪಾಯಿಂಟ್ ಎರಡನ್ನ ನೋಡೋಣ. ಅಭ್ಯಾಸವನ್ನು ನೋಡುವ ಪೂರ್ವದಲ್ಲಿ ಸ್ವಲ್ಪ ಈ ಮಾಹಿತಿಯನ್ನು ಗಮನಿಸಿ. ರಟ್ಟಿನಲ್ಲಿ ಆಯತ, ಲಂಬಕೋನ, ತ್ರಿಭುಜ ಮತ್ತು ವೃತ್ತಾಕೃತಿಗಳನ್ನ ಕತ್ತರಿಸಿ ಚಿತ್ರದಲ್ಲಿ ತೋರಿಸಿರುವಂತೆ ಅವುಗಳಿಗೆ ಕಡ್ಡಿಗಳನ್ನ ಜೋಡಿಸಿ ಅಂಗ ಅಂಗೈಗಳ ಮಧ್ಯೆ ಕಡ್ಡಿಯನ್ನ ಇರಿಸಿ ಕಡ್ಡಿಯನ್ನ ಜೋರಾಗಿ ತಿರುಗಿಸಿ ಉಂಟಾಗುವ ಘನ ಆಕೃತಿಗಳನ್ನ ಗಮನಿಸಿ ಅವುಗಳ ಹೆಸರನ್ನ ನೀಡಿದ ಚೌಕದಲ್ಲಿ ಬರೆಯಿರಿ. ಇಲ್ಲಿ ನೋಡ್ರಿ, ಆಯತ ಕೊಟ್ಟರ, ಇದನ್ನ ತಿರುಗಿಸಿದ್ರ ಇಲ್ಲಿರೋದೇನು ಆಯತ, ಆಯತ, ತ್ರಿಭುಜ ಕಾಣಲ್ಲ ಅಂತ ನೋಡ್ರಿ, ತ್ರಿಭುಜ, ವೃತ್ತ. ಇದನ್ನ ತಿರುಗಿಸಿದಾಗ ಕಡ್ಡಿಯನ್ನು ಮಧ್ಯಕ್ಕೆ ತಿರುಗಿಸಿದಾಗ ಇದು ಸಿಲಿಂಡರ್ ಬರುತ್ತ, ಸ್ತಂಭಾಕೃತಿ ಅಂತಾರ ಅದಕ್ಕೆ. ಸ್ತಂಭಾಕೃತಿ, ಸಿಲಿಂಡರ್, ಸಿಲಿಂಡರ್ ಅಂದ್ರೆ ನಡೀತಾ ಸ್ತಂಭಾಕೃತಿ, ಸ್ತಂಭಾಕೃತಿ. ಇನ್ನೊಂದು ಬರೆದು ಬಿಡ್ತೀನಿ, ಸಿಲಿಂಡರ್. ಪ್ರಚಲಿತ ವರ್ಡ್ ಸಿಲಿಂಡರ್ ಅಂತಿರ್ತಾರೆ, ಕನ್ನಡದೊಳಗೆ ಸ್ತಂಭಾಕೃತಿ ಅಂದ್ರೆ ಗೊತ್ತಾಗ್ತಿರಲ್ಲ ಒಬ್ಬೊಬ್ಬರಿಗೆ. ಅದಕ್ಕೆ ಇದು ತ್ರಿಭುಜವನ್ನು ತಿರುಗಿಸಿದಾಗ ಶಂಕು ಬರುತ್ತೆ, ಕೋನ್, ಶಂಕು. ಇದು ಗೋಳ ಬರುತ್ತೆ, ವೃತ್ತವನ್ನ ತಿರುಗಿಸಿದಾಗ ಗೋಳ ಬರುತ್ತೆ. ಈ ರೀತಿ ನಾವು ಆಯತ, ಲಂಬಕೋನ, ತ್ರಿಭುಜ ಹಾಗೂ ವೃತ್ತಗಳನ್ನು ನಿಗದಿತ ಅಕ್ಷರದಲ್ಲಿ ತಿರುಗಿಸಿದಾಗ ಇಲ್ಲಿ ನೋಡ್ರಿ, ಸಿಲಿಂಡರ್, ಶಂಕು, ಗೋಳ, ಗೋಳ, ಗೋಲ ಮಾಡಿದ್ರೆ ಗೋಳ ಸಿಗುತ್ತೆ. ಆಕೃತಿಗಳ ತಿರುಗುವಿಕೆ. ಜೋಹ್ರಾ ತನ್ನ ಕೋಣೆಯ ಗೋಡೆಗೆ ಕೆಲವು ಚಿತ್ರಗಳನ್ನ ಅಂಟಿಸಿದ್ದಳು. ಇದು ಒಂದು ಎಮೋಜಿ, ಪ್ಲಸ್ ಸೈನು ನೋಡ್ರಿ, ಅವು ಬಾಣದ ಗುರುತುಗಳು ಎರಡು ಕಡೆ ಇರುವಂತಹದ್ದು, ಸ್ಟಾರ್, ಇವನ್ನ ಅಂಟಿಸಿದ್ಲು ನೋಡ್ರಿ. ಈ ಆಕೃತಿ ಒಂದು ಸುತ್ತು ತಿರುಗಿದಾಗ, ಒಂದು ಸುತ್ತು ಅಂದ್ರ ಪೂರ್ತಿ, ಒಂದು ಸುತ್ತು ಇದು ಅಂದ್ರೆ ಒಂದು ಸುತ್ತು ಅಂದ್ರೆ ಮೂರ್ನೂರ ಅರವತ್ತು ಡಿಗ್ರಿ. ಮೂರ್ನೂರ ಅರವತ್ತು ಡಿಗ್ರಿ ಅಂತಂದ್ರೆ ಒಂದು ಪೂರ್ತಿ ಸುತ್ತು. ಮೊದಲಿನ ಆಕೃತಿಯಂತೆಯೇ ಇದೆ. ಈ ಆಕೃತಿ ಮೊದಲಿನಂತೆ ಮೊದಲಿನ ಆಕೃತಿಯಂತೆ ಇದೆ. ಈ ಆಕೃತಿ ಅರ್ಧ ಸುತ್ತು ತಿರುಗಿದಾಗ ನೋಡ್ರಿ, ಒನ್ ಏಯ್ಟಿ ಡಿಗ್ರಿ ಅಷ್ಟ ತಿರುಗಿಸಿದಾಗ, ಅರ್ಧ ಸುತ್ತು ಅಂದ್ರ ಒಂದೂರ ಎಂಬತ್ತು ಡಿಗ್ರಿ ತಿರುಗಿಸಿದಾಗ ಈ ರೀತಿ ಬರುತ್ತ. ಇದನ್ನ ನಾವು ಈಗ ಅರ್ಧ ಸುತ್ತು ಅಲ್ಲ, ಏನು ಈ ಆಕೃತಿಯನ್ನ ನಾಲ್ಕನೇ ಒಂದು ಸುತ್ತು ತಿರುಗಿದಾಗ ಈ ರೀತಿ ಬರುತ್ತಾ ಅಂತ ಹೇಳ್ಯಾರ. ಈ ಆಕೃತಿಯನ್ನ ಆರನೇ ಒಂದು ಸುತ್ತು ತಿರುಗಿದಾಗ ಅಂದ್ರ ಈ ಒಂದು ಇದ್ರೊಳಗ ಸಮಭಾಗಗಳನ್ನಾಗಿ ಮಾಡಿ ಈಗ ನಾಲ್ಕನೇ ಒಂದು ಸುತ್ತು ಅಂತ ಹೇಳ್ಯಾರಲ್ಲ ನೋಡ್ರಿ, ಈಗ ನಾಲ್ಕಾಯ್ತು, ಒಂದು ಸುತ್ತು ಅಂದ್ರ ಇಲ್ಲಿ ಬಂತು. ಯಾವ ಕಡೆ ಮುಖ ಇರುತ್ತೋ ಆ ಕಡೆ ತಗೊಂಡು ನೈಂಟಿ ನೈಂಟಿ ಡಿಗ್ರಿ ಇದ್ರೊಳಗ ಆರು ಭಾಗಗಳನ್ನಾಗಿ ಮಾಡಿ ಆರು ಸಮನಾದ ಭಾಗಗಳು ಹಿಂಗ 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 ಭಾಗ ಮಾಡಿದ್ವಿಲ್ಲ, ಆರನೇ ಒಂದು ಸುತ್ತು ಅಂತಂತಂದ್ರ ಇಲ್ಲಿ ಬರುತ್ತೆ. ಆರನೇ ಒಂದು ಸುತ್ತು ತಿರುಗಿದಾಗ ಈ ತರ ಬರುತ್ತಂತ ನೋಡ್ರಿ. ಎರಡನೇ ಒಂದು, ನಾಲ್ಕನೇ ಒಂದು, ಮೂರನೇ ಒಂದು, ಆರನೇ ಒಂದು ಸುತ್ತುಗಳನ್ನು ತಿರುಗಿಸಿದಾಗ ಮೊದಲಿನ ಆಕೃತಿಗಿಂತ ಭಿನ್ನವಾಗಿ ಕಾಣುತ್ತದೆ. ತಿರುಗಿಸಿದಾಗ ಮೊದಲಿನ ಆಕೃತಿಗಿಂತ ಭಿನ್ನವಾಗಿ ಕಾಣುತ್ತದೆ. ಹೌದು, ಇಲ್ಲಿ ನೋಡ್ರಿ, ಕೆಳಗಿನ ಚಿತ್ರಗಳನ್ನ ಗಮನಿಸಿ. ಈ ಮೇಲಿನ ಆಕೃತಿಗಳನ್ನ ಎರಡನೇ ಒಂದು ಸುತ್ತಿನಷ್ಟು ತಿರುಗಿಸಿದಾಗ ಅವು ಮೊದಲಿನ ಆಕೃತಿಯಂತೆ ಕಾಣುತ್ತವೆ. ಎನ್ ಅನ್ನ ಅರ್ಧ ಸುತ್ತು ತಿರುಗಿಸಿದಾಗ ಮೊದಲಿನಂತೆ ಕಾಣುತ್ತ ಅಂತ. ಇದು ಸಹ ಇನ್ನೂ ಕೆಲವು ಉದಾಹರಣೆಗಳನ್ನ ಗಮನಿಸಿ. ಇಲ್ಲಿ ನೋಡ್ರಿ, ಇದನ್ನ ತೊಂಬತ್ತು ಡಿಗ್ರಿ ಅಂತೆ ತಿರುಗಿಸಿದಾಗ ಮೊದಲಿನ ಆಕೃತಿಯಂತೆ ಕಾಣುತ್ತ. ಅಂದ್ರ ಒಂದು, ಎರಡು, ಮೂರು, ನಾಲ್ಕು ಯಾವ್ದಾದ್ರು ಇದನ್ನೊಂದು ಈ ಒಂದನ್ನ ಈ ಜಾಗದಾಗ ತಂದಾಗ ಮೊದಲಿನ ಆಕೃತಿಯಂತೆ ಕಾಣುತ್ತ ಅಂತ. ಇದು ಮೂರು ಬಾ ಮೂರು ಬಾಹುಗಳದವು ಫ್ಯಾನ್ ಇದು. ಅಂದ್ರ ಇದ್ರೊಳಗ ಮೂರನೇ ಒಂದರಷ್ಟು ಮೂರನೇ ಒಂದರಷ್ಟು ತಿರುಗಿಸಿದಾಗ ಒಂದ್ ನೂರ ಇಪ್ಪತ್ತು ಡಿಗ್ರಿ ತಿರುಗಿಸಿದಾಗ ಮೊದಲನ ಆಕೃತಿಯಂತೆ ಕಾಣುತ್ತ. ಇಲ್ಲಿ ನೋಡ್ರಿ, ಒಂದು, ಒಂದು, ಎರಡು, ಮೂರು, ಹೌದಾ? ಇವೆಲ್ಲ ಸೇರಿಸಿದ್ರ ಆರು ಬಾಹುಗಳು. ಅಂದ್ರ ಅರವತ್ತು ಡಿಗ್ರಿ ಅಷ್ಟು ತಿರುಗಿಸಿದಾಗ ಇದು ಮೊದಲಿನಂತೆಯೇ ಕಾಣುತ್ತೆ. ಇಲ್ಲೇ ಈ ಆಕೃತಿಯನ್ನ ಒಂದು ಸುತ್ತು, ಎರಡನೇ ಒಂದು ಸುತ್ತು, ನಾಲ್ಕನೇ ಒಂದು ಸುತ್ತು ತಿರುಗಿಸಿದಂತೆ ಅದು ಮೊದಲಿನಂತೆಯೇ ಕಾಣುತ್ತದೆ. ಇಲ್ಲಿ ನೋಡ್ರಿ, ಗಮನಿಸಿ, ನಾಲ್ಕನೇ ಒಂದರಷ್ಟು ತಿರುಗಿಸಿದಾಗ ಮೊದಲಿನಂತೆ ಕಾಣುವ ಆಕೃತಿ ಎರಡನೇ ಒಂದು ಸುತ್ತು ತಿರುಗಿದಾಗಲೂ ಮೊದಲಿನಂತೆ ಕಾಣುತ್ತದೆ. ಅಂದ್ರ ನೋಡ್ರಿ, ಏನಂದ್ರ ಇಲ್ಲೇ ಒಂದ್ಸರಿ ಹಂಗ ನೋಡ್ಬಿಡ್ರಿ. ಇಲ್ಲೇ ನಾಲ್ಕು ಸುತ್ತುಗಳದಾವ ಅಂತ ಇಟ್ಕೋರಿ. ಇದು ಒಂದು, ಒಂದು, ಎರಡು, ಮೂರು, ನಾಲ್ಕು ಸುತ್ತುಗಳದಾವ. ಈಗ ಒಂದನೇ ಸುತ್ತು ಅದ ಅರ್ಧ ತಿರುಗ್ಬೇಕಂದ್ರ ಇದು ಇಲ್ಲಿ ಬಂತಂತ ಅಂದ್ರ ನಾಲ್ಕನೆಯ ಒಂದು ಸುತ್ತು, ಇದು ನಾಲ್ಕನೆಯ ಒಂದು ಸುತ್ತು. ಇಲ್ಲಿಗೆ ಬಂತಂದ್ರ ಈ ಕಡೆ ಬಂತಂದ್ರ ಮತ್ತ ನಾಲ್ಕನೇ ಎರಡು ಸುತ್ತು, ಈ ಕಡೆ ಬಂತಂದ್ರ ನಾಲ್ಕನೆಯ ಮೂರು ಸುತ್ತು. ಪೂರ್ತಿ ಕಂಪ್ಲೀಟ್ ಆತಂದ್ರ ನಾಲ್ಕನೆಯ ನಾಲ್ಕು ಸುತ್ತು, ಅಂದ್ರ ಒಂದು ಒಂದ್ ಸುತ್ತು ಪೂರ್ತಿ ಕಂಪ್ಲೀಟ್ ಆಯ್ತು ಅಂತ. ಈಗ ಒಂದನೇ ಎರಡು ಸುತ್ತು ಸುತ್ತಿದಾಗ ಏನ್ ಬಂದಿರುತ್ತ ಆಕೃತಿ, ಆ ನಾಲ್ಕನೇ ಒಂದು ರಷ್ಟು ತಿರುಗಿದಾಗ ಕಾಣುವ ಆಕೃತಿ ಎರಡನೆಯ ಒಂದು ಸುತ್ತು ತಿರುಗಿದಾಗಲೂ ಮೊದಲಿನಂತೆ ಕಾಣುತ್ತದೆ. ಎಲ್ಲಾ ಆಕೃತಿಗಳು ಒಂದು ಪೂರ್ಣ ಸುತ್ತು ತಿರುಗಿಸಿದಾಗ ಮೊದಲಿನಂತೆಯೇ ಕಾಣುತ್ತವೆ. ಹೌದು, ಈ ಆಕೃತಿಯನ್ನ ಎರಡನೇ ಒಂದು, ಮೂರನೇ ಒಂದು, ನಾಲ್ಕನೇ ಒಂದು, ಆರನೇ ಒಂದು ಸುತ್ತುಗಳ ಪ್ರಮಾಣದಲ್ಲಿ ತಿರುಗಿಸಿದಾಗ ಅದು ಮೊದಲಿನಂತೆ ಇರುತ್ತದೆಯೇ ಪರಿಶೀಲಿಸಿ ಅಂತ ಹೇಳ್ಯಾರ. ನೋಡ್ರಿ, ಈ ಆಕೃತಿಯನ್ನ ಎರಡನೇ ಒಂದು ಸುತ್ತು, ಮೂರನೇ ಒಂದು ಸುತ್ತು, ಆರನೇ ಒಂದು ಸುತ್ತು ತಿರುಗಿಸಿದಾಗ ಮೊದಲಿನಂತೆ ಕಾಣುತ್ತದೆ. ಒನ್, ಟೂ, ತ್ರೀ ಅಂದ್ರ ಹೆಕ್ಸಾಗೋನಲ್ ಅದು. ನಾಲ್ಕನೇ ಒಂದು ಸುತ್ತು ತಿರುಗಿದಾಗ ಮೊದಲಿನಂತೆ ಕಾಣುವುದಿಲ್ಲ ಅಂತ ಹೇಳ್ಯಾರ. ಇಲ್ಲಿ ಅನಂತ ಸುತ್ತು ತಿರುಗಿಸಿದಾಗ ಕಾಣುತ್ತಿದ್ದು. ಈಗ ಅಭ್ಯಾಸ ಎಂಟು ಪಾಯಿಂಟ್ ಒಂದನ್ನ ನೋಡಿ. ಕೆಲವು ಪಟ್ಟಿಯ ಪಟ್ಟಿಯಲ್ಲಿ ಕೆಳಗಿನ ಪಟ್ಟಿಯಲ್ಲಿ ಮೇಲ್ಭಾಗದಲ್ಲಿ ಕೆಲವು ಚಿತ್ರಗಳನ್ನು ನೀಡಲಾಗಿದೆ. ಬಲಭಾಗದಲ್ಲಿ ಆಕೃತಿಯನ್ನು ತಿರುಗಿಸುವ ಪ್ರಮಾಣವನ್ನು ನೀಡಲಾಗಿದೆ. ಆ ಪ್ರಮಾಣದಲ್ಲಿ ಆಕೃತಿಯನ್ನು ತಿರುಗಿಸಿದಾಗ ಅದು ಮೊದಲಿನಂತೆ ಕಂಡರೆ ಸರಿ ಚಿಹ್ನೆಯಿಂದಲೂ, ಮೊದಲಿನಂತೆ ಕಾಣದಿದ್ದರೆ ತಪ್ಪು ಚಿಹ್ನೆಯಿಂದಲೂ ಸೂಚಿಸಿ.
ಈಗ ನೋಡಿದ್ವಲ್ಲ, ಇದೇ ತರ ಅವರೊಂದು ಕೊಟ್ಬಿಟ್ರು ಆಗ್ಲೇ. ಚೌಕ ಒಂದ್ ಸುತ್ತು ತಿರುಗಿದಾಗ ಅಂದ್ರೆ ಎರಡನೇ ಒಂದ್ ಸುತ್ತು ತಿರುಗಿದಾಗ ಮೊದಲಿನಂತೆ ಕಾಣುತ್ತ. ಇಲ್ಲಿ ನಾವು ನೋಡೇ ಬಿಟ್ವಿ ಆಗ್ಲೇ, ನಾಲ್ಕನೇ ಒಂದು ಸುತ್ತು ನಾಲ್ಕನೇ ಒಂದು ಸುತ್ತು ತಿರುಗಿದಾಗ ಕಾಣುವ ಆಕೃತಿ ಮೊದಲಿನಂತೆ ಕಾಣುವ ಆಕೃತಿ ಎರಡನೇ ಒಂದು ಸುತ್ತು ತಿರುಗಿದ್ರ ಅದೇ ತರ ಕಾಣುತ್ತಾ ಅಂತ ನೋಡಿದ್ವಿ. ಇದು ಎರಡನೇ ಒಂದು ಸುತ್ತು ತಿರುಗಿದಾಗ ಕಾಣುತ್ತ, ಈ ಮತ್ತೆ ಅಲ್ಲಿ ಕಾಣಂಗಿಲ್ಲ, ಮೊದಲಿನಂತೆ ಕಾಣಂಗಿಲ್ಲ, ಬೇರೆ ಬೇರೆ ತರ ಕಾಣುತ್ತ. ಬೇರೆ ತರ ಅಂತಂದ್ರ ಲಂಬವಾಗಿ ಈ ತರ ಕಾಣುತ್ತ. ವೃತ್ತ ಇದನ್ನ ನೀವು ನೆನಪಿಟ್ಕೊಂಡ್ಬಿಡ್ರಿ, ಯಾವಾಗ್ಲೂ ಮೊದಲಿನಂತೆ ಕಾಣುತ್ತ. ವೃತ್ತವನ್ನ ಹೆಂಗಾರ ತಿರ್ಗಿಸ್ರಿ ನೀವು, ಇದು ಇಷ್ಟ ಅಲ್ಲ, ಬೇರೆ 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 ಆಂಗಲ್ದೊಳಗ ಒನ್ ಬೈ ಏಟ್ ಅಂದ್ರೆ ಎಂಟನೇ ಒಂದು, ಹತ್ತನೇ ಒಂದು ಈ ತರ ತಿರುಗಿಸಿದಾಗನು ವೃತ್ತ ವೃತ್ತದಂಗ ಕಾಣುತ್ತ. ಇನ್ನಿದು ತ್ರಿಭುಜ ಎಷ್ಟು ಮೂರನೇ ಒಂದು ಸುತ್ತು ತಿರುಗಿಸಿದಾಗ ಕಾಣೋದು. ಮೂರು ಬಾಹುಗಳದಾವಲ್ಲ, ಅದಕ್ಕ ಇಲ್ಲಿ ಕಾಣಲ್ಲ, ಇಲ್ಲಿ ಕಾಣುತ್ತ, ಮತ್ತೆ ಅಲ್ಲಿ ಕಾಣಲ್ಲ. ಇಲ್ಲಿ ಆರು ಬಾಹುಗಳದವು. ಹೆಕ್ಸಾಗೋನಲ್ ಇದು. ಆ ಎರಡನೇ ಒಂದ್ ಸುತ್ತು ತಿರುಗಿದಾಗ ಕಾಣುತ್ತ, ಮೂರನೇ ಒಂದ್ ಸುತ್ತು ತಿರುಗಿದಾಗ ಕಾಣುತ್ತ. ಇಲ್ಲಿ ಕಾಣಲ್ಲ ಅಂತ ಆಗೆಲ್ಲ ನೋಡಿದ್ವಿ ಅಲ್ಲೇ ಮೇಲ್ಗಡೆ, ಇಲ್ಲಿ ಕಾಣುತ್ತ ಆರು ಬಾಹುಗಳಿರೋದ್ರಿಂದ. ಇದು ಇದು ಎಲ್ಲಿ ಕಾಣದೆ ಅಲ್ಲ ನೋಡ್ರಿ, ಎಲ್ಲಿ ಕಾಣಲಾರ್ದಕ್ಕೊಂದು ಉದಾಹರಣೆ, ಎಲ್ಲಾ ಕಡೆ ಕಾಣುವಂತ ಮೊದಲಿನಂತೆ ಕಾಣೋದಕ್ಕೂ ಒಂದು ಉದಾಹರಣೆ. ಇದು ಪೆಂಟಾಗೋನಲ್, ಪಂಚಭುಜ ಪಂಚಬಹುಭುಜಾಕೃತಿ ಅಂತಾರ ಅದಕ್ಕೆ, ಪಂಚಭುಜಾಕೃತಿ. ನೆಕ್ಸ್ಟ್ ಡಬ್ಲ್ಯೂ, ಅದು ಎಲ್ಲಿ ಕಾಣಲ್ಲ, ಆ ಅದನ್ನ ಯಾ ಎಷ್ಟು ಸುತ್ತು ತಿರುಗಿಸಿದ್ರು ಕಾಣಲ್ಲ ಅಂತ. ಅಂದ್ರೆ ಮೊದಲನ ಆಕೃತಿ ಅಂತೆ ಇಲ್ಲಿರೋದು ಎರಡನೇ ಒಂದ್ ಸುತ್ತು ತಿರುಗಿದಾಗ ಕಾಣಲ್ಲ, ಮೂರನೇ ಒಂದ್ ಸುತ್ತು ತಿರುಗಿದಾಗ ಮೊದಲನಂತೆ ಕಾಣಲ್ಲ, ನಾಲ್ಕನೇ ಒಂದ್ ಸುತ್ತು ತಿರುಗಿದಾಗ ಕಾಣಲ್ಲ, ಆರನೇ ಒಂದ್ ಸುತ್ತು ತಿರುಗಿದಾಗ ಕಾಣಲ್ಲ. ಈಗ ಎಂಟು ತಗೊಂಡಾಗ ಎರಡನೇ ಒಂದ್ ಸುತ್ತು ತಿರುಗಿದಾಗ ಮೊದಲನಂತೆ ಕಾಣುತ್ತ, ಮತ್ ಯಾವುದೇ ಕೇಸ್ನಲ್ಲೂ ಮೊದಲನಂತೆ ಕಾಣಲ್ಲ ಅದು. ಈ ಚಿತ್ರ ಎರಡನೇ ಒಂದ್ ಸುತ್ತು ತಿರುಗಿದಾಗ ಕಾಣುತ್ತ, ಮತ್ ಬೇರೆ ಇದ್ರೊಳಗ ಮೂರನೇ ಒಂದ್ ಸುತ್ತು ತಿರುಗಿದಾಗ ಕಾಣಲ್ಲ, ನಾಲ್ಕನೇ ಒಂದ್ ಸುತ್ತು ತಿರುಗಿದಾಗ ಕಾಣುತ್ತ. ಅಂದ್ರ ನಾಲ್ಕನೇ ಒಂದ್ ಸುತ್ತು ತಿರುಗಿದಾಗ ಕಂಡಿದ್ದು ಮೊದಲನಂತೆ ಕಂಡಿದ್ದು ಎರಡನೇ ಒಂದ್ ಸುತ್ತು ತಿರುಗಿದಾಗ ಕಂಡೇ ಕಾಣುತ್ತ ಅಂತ ಮೇಲ್ಗಡೆ ನೋಡಿದ್ವಿ. ಇಲ್ಲೇ ಇಲ್ಲ. ಇಲ್ಲಿ ನೋಡಿ, ಇದು ಎರಡನೇ ಒಂದ್ ಸುತ್ತು ತಿರುಗಿದಾಗ ಕಾಣುತ್ತ, ಇಲ್ಲಿ ಕಾಣಲ್ಲ. ಮೂರನೇ ಒಂದು ಸುತ್ತು ತಿರುಗಿದಾಗ ನಾ ಕಾಣಲ್ಲ. ನಾಲ್ಕನೇ ಒಂದು ಸುತ್ತು ತಿರುಗಿದಾಗ ಅದೇ ತರ ಕಾಣುತ್ತ ಮೊದಲನೇ ಆಕೃತಿಯಂತೆ. ಇಲ್ಲಿ ಆರನೇ ಒಂದು ಸುತ್ತು ಕಾಣಲ್ಲ. ನೆಕ್ಸ್ಟ್ ಇದು ಒಂದು ಎರಡು ಒಂದು ಎರಡು ಮೂರು ಮೂರು ಅದವು ಅಂತಂದ್ರ ಆರು ಒಳ ವೃತ್ತಗಳದವು. ಇದು ಎರಡನೇ ಒಂದ್ ಸುತ್ತಿಗೆ ಕಾಣುತ್ತ, ಮೂರನೇ ಒಂದ್ ಸುತ್ತಿಗೆ ಕಾಣುತ್ತ, ನಾಲ್ಕನೇ ಒಂದ್ ನಾಲ್ಕನೇ ಒಂದು ಸುತ್ತಿಗೆ ಅದೇ ತರ ಕಾಣಲ್ಲ, ಆರನೇ ಒಂದ್ ಸುತ್ತಿಗೆ ಅದೇ ತರ ಕಾಣುತ್ತ. ಇನ್ ಇದು ಎವರ್ ಗ್ರೀನ್ ಎಲ್ಲ ಸುತ್ತು ಸುತ್ತದಾಗನು ಕಾಣುತ್ತ. ಇವು ಇಷ್ಟ ಅಲ್ಲ, ಮತ್ ಬೇರೆ ಸುತ್ತ ಸುತ್ತದಾಗನು ಕಾಣುತ್ತದ. ಇಲ್ಲಿ ನೋಡ್ರಿ ಎರಡನೇದು, ಇಲ್ಲಿ ಕೊಟ್ಟಿರುವ ಆಕೃತಿಗಳನ್ನ ಮೂರನೇ ಒಂದು ಸುತ್ತು ತಿರುಗಿಸಿದಾಗ ಬರುವ ಆಕೃತಿ ಮೊದಲಿನಂತೆ ಕಾಣುತ್ತಿಲ್ಲ. ಮೂರನೇ ಒಂದು ಸುತ್ತು ತಿರುಗಿಸಿದಾಗ ಮೊದಲಿನಂತೆ ಕಾಣಲು ಸೂಕ್ತ ವ್ಯತ್ಯಾಸಗಳನ್ನ ಮಾಡಿ. ಏನಿಲ್ಲ, ಜಸ್ಟ್ ಇಲ್ಲಿ ಇಲ್ಲಿ ಯಾವ ತರ ಐತಿ ಅದೇ ತರ ಇಲ್ಲಿ ಹಾಕ್ಬಿಡ್ಬೇಕು. ಹಿಂಗ ಹಾಕಿದ್ರ ಮೂರನೇ ಒಂದು ಸುತ್ತು ಬರುತ್ತೆ. ಮೂರನೇ ಒಂದು ಸುತ್ತು ತಿರುಗಿಸ್ರಿ ಈಗ ಮೊದಲನ ಆಕೃತಿಯಂತೆ ಬರುತ್ತೆ. ಇದಕ್ಕೆ ಏನ್ ಮಾಡ್ಬೇಕಂದ್ರ ಅಂದ್ರ ಅವರು ಎಕ್ಸಾಂಪಲ್ ಕೊಟ್ರ ಈ ತರ ಮಾಡ್ಯಾರ ಮಾಡ್ರಿ ಅಂತಂತಂದು ಉದಾಹರಣೆ ಇದಕ್ ಮಾಡ್ಬೇಕು. ಈಗ ನೀವು ಅಂದ್ರ ಇಲ್ಲೊಂದು ವೃತ್ತ ಹಾಕ್ಬೇಕು, ಇಲ್ಲೇ ಒಂದು ಒಂದೊಂದು ಬಿಟ್ಬಿಟ್ಟು ಒಂದೊಂದು ವೃತ್ತ ಹಾಕ್ಬೇಕು. ಈಗ ಮೊದಲಿನಂತೆ ಕಾಣ ಮೂರನೇ ಒಂದು ಸುತ್ತಿಗೆ ಮೊದಲಿನಂತೆ ಕಾಣುತ್ತದ. ಈಗ ಇದು ಲೈನು ಇಲ್ಲೊಂದು ಬರ್ಬೇಕು ಈ ತರ ಹಿಂಗೊಂದು ಹಿಂಗೊಂದು. ಈಗ ಮೂರನೆಯ ಒಂದ್ ಸುತ್ತ ತಿರುಗಿಸಿದ್ರ ಅದು ಮೊದಲಿನಂತೆ ಕಾಣುತ್ತ. ಮೂರನೇದು ನೋಡ್ರಿ, ಎರಡನೇ ಒಂದು ಸುತ್ತು ತಿರುಗಿಸಿದಾಗ ಆಕಾರ ಬದಲಾಗದ ಆಂಗ್ಲ ಭಾಷೆಯ ದೊಡ್ಡ ಅಕ್ಷರಗಳನ್ನ ಪಟ್ಟಿ ಮಾಡಿ. ಉದಾಹರಣೆ ಎಕ್ಸ್ ಕೊಟ್ರ ಅವರೊಂದು, ಇದೇ ತರ ಎಚ್ ಎಚ್ ಎರಡನೇ ಒಂದು ಸುತ್ತ ಸುತ್ತಾಗ ಬದಲಾಗದ ಅಕ್ಷರ ಆಗೈತಿ. ನೆಕ್ಸ್ಟ್ I, ಮತ್ತ ಎನ್ ಓ ಎಷ್ಟು ಉತ್ತರ ತಿರುಗಿಸ್ರಿ ಅದೇನು ಬದಲಾಗ ಬದಲಾಗಲ್ಲ, ಆಕೃತಿ ಮೊದಲಿನಂತೆ ಕಾಣುತ್ತ. ಮತ್ತ ಎಸ್ ಎಸ್ ಜೆಡ್ ಈ ಅಕ್ಷರಗಳು ಎರಡನೇ ಒಂದು ಸುತ್ತು ತಿರುಗಿಸಿದಾಗ ಬದಲಾವಣೆ ಆಗೋದಿಲ್ಲ ಅಂತ. ಆಂಗ್ಲ ಭಾಷೆಯ ಯಾವ ದೊಡ್ಡ ಅಕ್ಷರವನ್ನ ನಾಲ್ಕನೇ ಒಂದು ಸುತ್ತು ತಿರುಗಿಸಿದಾಗ ಇನ್ನೊಂದು ಅಕ್ಷರ ಸಿಗುತ್ತದೆ? ಎನ್ ಅನ್ನ ನಾಲ್ಕನೇ ಒಂದು ಸುತ್ತು ತಿರುಗಿಸಿದಾಗ ನಮಗೆ ಜಡ್ ಸಿಗುತ್ತೆ. ಎನ್ ಅನ್ನು ತಿರುಗಿಸಿದಾಗ ಎರಡನೇ ಒಂದು ಸುತ್ತು ತಿರುಗಿಸಿದಾಗ ನಂತರ ಮೊದಲಿನಂತೆ ಕಾಣುವ ಆಕೃತಿಗಳ ಚಿತ್ರ ರಚಿಸಿ ಅಂತ ಹೇಳ್ಯಾರ. ಎರಡನೇ ಒಂದು ಸುತ್ತು ತಿರುಗಿಸಿದಾಗ ತಿರುಗಿಸಿದ ನಂತರ ಮೊದಲಿನ ಆಕೃತಿಯಂತೆ ಕಾಣುವ ಚಿತ್ರವನ್ನು ರಚಿಸಿ. Capital letter M M W ಒಂದ್ ಹೇಳ್ಯಾರ, ಒಂದ್ ಸಾಕು. ನಾಲ್ಕನೇದು, ನಾಲ್ಕನೇ ಒಂದು ಸುತ್ತು ತಿರುಗಿದ ನಂತರ ಮೊದಲಿನಂತೆ ಕಾಣುವ ಆಕೃತಿಗಳ ಚಿತ್ರ ಬಿಡಿಸಿ, ಆಕೃತಿಗಳ ಚಿತ್ರ ಬಿಡಿಸಿ ಅಂತ ಹೇಳ್ಯಾರ. ಈಗ ನೋಡಿದ್ವಿ ನಾವು, ಇದಕ್ಕೊಂದು ವರ್ಗವನ್ನ ತೆಗೆದ್ರೆ ಸಾಕು. ಮೂರನೇ ಒಂದು ಸುತ್ತು ತಿರುಗಿಸಿದ ನಂತರ ಮೊದಲಿನಂತೆ ಕಾಣುವ ಆಕೃತಿಗಳ ಚಿತ್ರ ಬಿಡಿಸಿ ಅಂತ ಹೇಳ್ಯಾರ. ಸಮಬಾಹು ತ್ರಿಭುಜ ಇದು, ಸರಿನಾ? ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಒಂದು ಲೈಕ್ ಮಾಡಿ, ಈ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.